ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿರಿ. ಮತ್ತು ವೀಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿರಿ. ಅವರು ನಮ್ಮ ವೀಡಿಯೋನ ನೋಡಿ ನಮಗೆ ಸಪೋರ್ಟ್ ಮಾಡಲಿ. ಬರ್ರಿ ಇವಾಗ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗು ಎರಡು ದಿವಸದ ವ್ಲಾಗ್ ಆಗಿರ್ತದೆ ನೋಡಿರಿ. ಅಂದ್ರೆ ಸ್ಯಾಟರ್ಡೆ ಮತ್ತು ಸಂಡೇ ವ್ಲಾಗು ನಾನಿವತ್ತು ಶೇರ್ ಮಾಡ್ಕೊಳಕತ್ತೀನಿ. ಇದು ಬಂದು ಸ್ಯಾಟರ್ಡೆ ನೋಡಿರಿ. ಇವತ್ತು ನಾಷ್ಟಕ್ಕೆ ನಾನು ನೀರು ದೋಸೆ ಮಾಡಾಕತ್ತಿದ್ನಿ. ಹಾಗಾಗಿ ಅಕ್ಕಿನ ರುಬ್ಬಾಕತ್ತಿದ್ನಿ. ರಾತ್ರಿ ನನ್ನ ನಾನು ಒಂದು ಮೂರು ಗ್ಲಾಸ್ ಆಗುವಷ್ಟು ಅಕ್ಕಿನ ನೆನೆಸಿಟ್ಟಿದ್ನಿ. ಇವಾಗ ಅದನ್ನು ರುಬ್ಕೊಳತ್ತೇನೆ ನೋಡ್ರಿ. ಮಾಮೂಲಿ ದೋಸೆ ಹಿಟ್ಟು ರುಬ್ಕೋತೀವಲ್ಲ, ಅದೇ ರೀತಿನ ರುಬ್ಕೊಳ್ಳೋದು. ಆದರೆ ಇದಕ್ಕೊಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿನ ಹಾಕಿ ನಾವು ರುಬ್ಕೊಳ್ಬೇಕು. ಇದನ್ನು ರುಬ್ಬಿದಾದ್ಮೇಲೆ ನಾವು ಇದನ್ನು ಏನದು ಹುಳಿ ಬರೋಕೆ ಇಡಬೇಕು ಆ ಥರ ಎಲ್ಲ ಏನಿಲ್ಲ ನೋಡಿರಿ. ನೀರು ದೋಸೆಗೆ ಇಮಿಡಿಯೇಟ್ ರುಬ್ಬಿ ನಾವು ದೋಸೆನ ಮಾಡ್ಕೋಬೋದು. ರುಬ್ಬಿ ಎಲ್ಲ ರೆಡಿ ಮಾಡ್ಕೊಂಡು ಇದ್ರ ಜೋಡಿ ಇವತ್ತು ನಾನು ಆಲೂಗೆಡ್ಡೆ ಪಲ್ಯ ಮತ್ತು ಚಟ್ನಿ ಮಾಡಾಕತ್ತಿದ್ನಿ. ದೋಸೆ ಮಾಡಿದಾಗಂತೂ ನಮ್ಮ ಮನ್ಯಾಗ ಆಲೂಗೆಡ್ಡೆ ಪಲ್ಯ ಚಟ್ನಿ ಇದ್ರನ ಇಷ್ಟಪಟ್ಕೊಂಡು ತಿಂತಾರೋ, ಹಾಗಾಗಿ ನಾನು ಜಾಸ್ತಿ ಆಲೂಗೆಡ್ಡೆ ಪಲ್ಯ ಮತ್ತು ಚಟ್ನಿಯನ್ನು ಮಾಡಿರ್ತೀನಿ ನೋಡಿರಿ. ಇವಾಗ ಬಿಸಿ ಬಿಸಿ ನೀರು ದೋಸೆನ ಹಾಕಾಕತ್ತೀನಿ. ದೋಸೆ ಮಾತ್ರ ಎಷ್ಟು ಮಸ್ತ್ ಬರಾಕತ್ತಾವ ಅಂತೇಳಿ ಒಬ್ಬೊಬ್ಬರಿಗೆ ಅನಿಸ್ತಿರ್ತೈತಿ, ದೋಸೆ ನಮ್ಮ ಮನ್ಯಾಗ ಮಾಡ್ರೆ ಹಿಂಗೆ ಬರೋದಿಲ್ಲ ಅಂತೇಳಿ. ಹೌದು, ಅದು ಫಸ್ಟ್ ಟೈಮ್ ಮಾಡೋರಿಗೆ ಹಂಗೆ ಅನಿಸ್ತತಿ. ನಾನು ಫಸ್ಟ್ ಟೈಮ್ ಮಾಡುವಾಗೆಲ್ಲ ನಾನು ಅದೇ ರೀತಿನ ಮಾಡ್ತೀನಿ ನೋಡಿರಿ. ದೋಸೆ ಒಂಚೂರು ಚೆನ್ನಾಗಿ ಆಗ್ತಿರಲಿಲ್ಲ. ಹಾಗಂತೇಳಿ ನಾನೇನು ಮಾಡೋದು ಬಿಡಲಿಲ್ಲ, ಯಾಕಂದ್ರೆ ನನಗೆ ಭಾಳ ಇಷ್ಟ ನೀರು ದೋಸೆ. ಹಂಗೆ ಮಾಡ್ತಾ ಮಾಡ್ತಾ ನೋಡಿರಿ ನಾನಿವಾಗ ಸುಮಾರು ಒಂದು ಹತ್ತು ಹದಿನೈದು ಸರಿ ಮಾಡಿದ್ದೇನೆ ಅನ್ನಿಸ್ತತಿ ನೀರು ದೋಸೆ. ಮಾಡಿ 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 ಇವಾಗ ನೋಡಿರಿ ಪರ್ಫೆಕ್ಟಾಗಿ ನೀರು ದೋಸೆ ಮಾಡಾಕತ್ತೀನಿ ನಾನು. ಹಂಗೆ ನೋಡಿರಿ ಮಾಡ್ಕೊತ ಇದ್ರೆ ಕರೆಕ್ಟಾಗಿ ದೋಸೆ ಬರ್ತಾವೆ. ಒಂದೇ ಸಲಕ್ಕೆ ಕರೆಕ್ಟಾಗಿ ಬೇಕು ನಮಗೆ ದೋಸೆ ಎಲ್ಲ ಚಲೋ ಆಗಬೇಕು ಅಂದ್ರೆ ಆಗಂಗಿಲ್ಲ. ಒಂದನೇ ಸರಿ ಕೆಡ್ತಾವು, ಎರಡನೇ ಸರಿ ಕೆಡ್ತಾವು. ಹಂಗೆ ನಾವು ಮಾಡ್ಕೊತ ಇದ್ದೀವಿ ಅಂತಂದ್ರೆ ಕರೆಕ್ಟಾಗಿ ದೋಸೆ ನೋಡಿರಿ ನೀರು ದೋಸೆ ಅಗದಿ ಪರ್ಫೆಕ್ಟಾಗಿ ಬರ್ತಾವು. ಟ್ರೈ ಮಾಡಿರಿ ನೀವು ನಿಮ್ಮ ಮನ್ಯಾಗ. ನಮ್ಮ ಮನ್ಯಾಗಂತೂ ಇವಾಗ ಅಗದಿ ಮಸ್ತಾಗ ನೀರು ದೋಸೆ ರೆಡಿ ಆಗ್ತಾವು. ನಾನಂತೂ ಮಾಡಿರ್ತೇನೆ ವಾರದಾಗ ಒಂದು ಸರಿ ಅಥವಾ ಹದಿನೈದು ದಿವ್ಸಕ್ಕೆ ಒಂದು ಸರಿ ಅಂತೂ ನಾಷ್ಟಕ್ಕೆ ನಾನು ನೀರು ದೋಸೆನ ಮಾಡಿರ್ತೇನೆ. ನಾಷ್ಟ ಎಲ್ಲ ಮುಗಿಸ್ಕೊಂಡು ಇವಾಗ ನಾನು ಕಸ ಎಲ್ಲ ಗುಡ್ಸಾಕತ್ತೀನಿ ನೋಡಿರಿ. ಮನೆ ಕಸ ಗುಡಿಸ್ಕೊಂಡು ಒರೆಸ್ಕೋಬೇಕು. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಸ್ಕೂಲನ್ನು ರಜೆ ಇತ್ತು ಸಾನ್ವಿದು. ನಮ್ಮ ಮನೆಯವರು ನಾಷ್ಟ ಮಾಡಿಕೊಂಡು ಕೆಲ್ಸಕ್ಕೆ ಹೋಗಿದ್ದರು. ಇವಾಗ ಸಾನ್ವಿ ಟಿ ವಿ ನೋಡ್ಕೊತ ಕೂತಿದ್ಲು. ನಾನು ಮನೆಯೆಲ್ಲ ಕಸ ಗುಡಿಸ್ಕೊಳಕತ್ತೀನಿ. ಇವತ್ತು ಸ್ವಲ್ಪ ಲೇಟನ ಆತಂತ ಹೇಳ್ಬೋದು. ಈ ಚಳಿ ಇರೋದ್ರಿಂದ ನನಗಂತೂ ಬೇಗ ಏಳೋಕ್ಕಾಗವತ್ತು ನೋಡ್ರಿ. ಹಾಗಾಗಿ ಲೇಟಾಗೆ ಎದ್ದಿರ್ತೀನಿ. ಎದ್ರೂ ನಿಧಾನಕ್ಕೆ ವೀಡಿಯೋನ ಸ್ಟಾರ್ಟ್ ಮಾಡಿಕೊಂಡು ಎಲ್ಲ ಕೆಲಸಗಳನ್ನ ನಾನು ಮಾಡಿ ಮುಗಿಸ್ಕೊಳ್ತೀನಿ. ಬೇಗನೆ ಮಾಡ್ಬೇಕಂತ ಏನಿಲ್ಲ, ಒಂದೊಂದು ಸರಿ ಅಂತೂ ಬೇಗ ಕಸ ಎಲ್ಲ ಗುಡಿಸ್ಬಿಟ್ಟಿರ್ತೀನಿ. ನಮ್ಮ ಮನೆಯವರು ಹೋಗ್ಬಿಡ್ಕ ದೀಪ ಹಚ್ಚಿ ಹೋಗ್ಬಿಡ್ತಾರೆ. ಆದ್ರೆ ಒಂದೊಂದು ಸರಿ ನಾನು ನಾಷ್ಟಾದ ಈ ರೀತಿ ಜಾಸ್ತಿ ಕೆಲಸ ಇತ್ತಂದ್ರೆ ನನಗೆ ಗುಡಿಸೋ ಕೆಲಸ, ಅದು ಮನೆ ಗುಡಿಸೋದು ಒರೆಸೋದು ಕೆಲಸ ಮಾಡೋಕ್ಕಾಗಂಗಿಲ್ಲ. ಅಕಸ್ಮಾತ್ ಉಪ್ಪಿಟ್ಟು ಅವಲಕ್ಕಿ ಏನಾದರೂ ಆ ರೀತಿ ಮಾಡ್ತಾ ಇದ್ನಿ ನಾಷ್ಟಾಕಂತಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಕಸ ಗುಡಿಸಿ ಮನೆ ಒರೆಸ್ಕೊಟ್ಬಿಡ್ತೀನಿ. ನಮ್ಮ ಮನೆಯವರು ಸ್ನಾನ ಮಾಡಿಕೊಂಡು ಅವರು ದೀಪ ಹಚ್ಚಿ ಹೋಗ್ಬಿಡ್ತಾರೋ, ಅವಾಗ ಅದೊಂದು ಕೆಲಸ ಕಡಿಮೆ ಆಗ್ತದೆ ನನಗೆ. ಆದ್ರೆ ನಾಷ್ಟಾದ ಈ ರೀತಿ ದೋಸೆ, ಪಡ್ಡು, ಇಡ್ಲಿ ಏನಾದರೂ ಮಾಡಿದಾಗ ಜಾಸ್ತಿ ಕೆಲಸ ಇರ್ತೈತಲ್ಲ ನಾಷ್ಟಾದ್ದು, ಹಾಗಾಗಿ ಈ ಕಡೆ ಕ್ಲೀನಿಂಗ್ ಕೆಲಸ ಸ್ವಲ್ಪ ಲೇಟ್ ಆಗ್ತತಿ. ಇವತ್ತು ದೋಸೆ, ಆಲೂಗೆಡ್ಡೆ ಪಲ್ಯ, ಚಟ್ನಿ ಇಷ್ಟೆಲ್ಲ ಮಾಡಬೇಕಾದ್ರೆ ಒಂದು ಸ್ವಲ್ಪ ತಡ ಆಯ್ತು. ಹಾಗಾಗಿ ನಾಷ್ಟ ಎಲ್ಲ ಮಾಡಿಕೊಂಡು ನಿಧಾನಕ್ಕೆ ನೋಡ್ರಿ ನಾನು ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ನಿ. ಮನೆ ಎಲ್ಲ ಕಸ ಗುಡಿಸ್ಕೊಳಕತ್ತೀನಿ. ಒಂಚೂರು ನಾವೆಲ್ಲೂ ಬಾಗ್ಲ ತೆಗ್ದಿರೋಂಗಿಲ್ಲ ಇಲ್ಲ, ಮುಂದ್ಗಡೆದು ತೆಗಿದಿಲ್ಲ, ಹಿಂದ್ಗಡೆದು ತೆಗಿದಿಲ್ಲ. ಕಿಟಕಿ ಅಂತೂ ಕಿಚನ್ ಒಳಗಿಂದ ಒಂದೇ ಒಂದು ಕಿಟಕಿ ತೆಗಿತೇನೆ ನಾನು. ಆದರೂ ನೋಡ್ರಿ ದಿನಕ್ಕೆ ಎರಡು ಸರಿ ಕಸ ಗುಡಿಸಿರೋನು ಎಷ್ಟು ಕಸ ಬರ್ತತಿ. ಈ ಕಸ ಎಲ್ಲಿಂದ ಬರ್ತದಂತ ಗೊತ್ತಾಗತ್ತೆ ನನಗೆ. ಅದೆಷ್ಟು ಕ್ಲೀನ್ ಮಾಡ್ತಾನೆ ಮನೆ ಮಾಡಿರೋ ನೋಡ್ರಿ ಎಷ್ಟು ಕಸ ಬರ್ತತಿ. ಹಂಗೆ ನೋಡ್ರಿ ಮನೆ ಎಲ್ಲ ಕಸ ಗುಡಿಸ್ಕೊಂಡು ಇನ್ನು ಮನೆ ಎಷ್ಟು ಒರೆಸ್ಕೊಳ್ಬೇಕು. ಇವಾಗಂತೂ ಸ್ವಲ್ಪ ಜಾಸ್ತಿ ಚಳಿ ಇರೋದ್ರಿಂದ ನಾನು ಡೈಲಿ ಮನೆ ಒರ್ಸಾಕತ್ತಿಲ್ಲ, ಒಂದು ದಿವಸ ಬಿಟ್ಟು ಒಂದು ದಿವಸ ಒರೆಸ್ಕೊಂಡಿರ್ತೀನಿ. ನಿನ್ನೆ ಫ್ರೈಡೇ ಒರೆಸ್ಕೊಂಡು ಎಲ್ಲ ಪೂಜೆ ಮಾಡಿದ್ನಿ. ಆದರೂ ಇವತ್ತು ಯಾಕೋ ಸ್ವಲ್ಪ ಮತ್ತೆ ಹೊಲಸಾಗೈತೆ ಅಂತ ಅನ್ಸಾಕೈತು. ಮತ್ತೊಂದು ಸರಿ ಒರೆಸ್ಕೊಂಡು ಬಿಡೋನು ಕ್ಲೀನ್ ಅನ್ನಿಸ್ತತಿ ಅಂಥೇಳಿ ಇವತ್ತನ್ನು ನಾನು ಮನೆ ಒರ್ಸಾಕತ್ತಿದ್ನಿ. ತೀರಾ ಚಳಿ ಇತ್ತಂದ್ರೆ ಒರ್ಸಾಕೆ ಹೋಗಂಗಿಲ್ಲ, ಅಂದ್ರೆ ಬೆಳಗ್ಗೆ ಬೆಳಗ್ಗೆ. ಇವಾಗ ಟೈಮ್ ಬಂದು ಒಂದು ಹತ್ತುವರೆ ಹನ್ನೊಂದು ಆಗಿ ಆಗಿತ್ತು ಅನ್ನಿಸ್ತತಿ. ಹಾಗಾಗಿ ಒರೆಸೇ ಬಿಟ್ರೆ ತಡಿ ಅಂಥೇಳಿ ಮನೆಯೆಲ್ಲನೂ ಒರೆಸ್ಕೊಳಕತ್ತೀನಿ ನೋಡಿರಿ. ಮನೆ ಒರೆಸಿರೋ ಒಂಥರ ಏನೋ ಜಾಸ್ತಿ ಕ್ಲೀನ್ ಆಗೈತಿ ಅಂತ ಅನ್ನೋ ಅನ್ನೋ ಹಂಗೆ ಅನಿಸ್ತತ್ ನನಗೆ. ಬರೀ ಕಸ ಅಷ್ಟು ಗುಡಿಸ್ಬಿಟ್ನೆ ಅಂದ್ರೆ ಸ್ವಲ್ಪ ಧೂಳು ಧೂಳು ಐತೇನೋ ಅಂತ ಅನ್ಸಕ್ಕೆ ಶುರು ಆಗ್ತೈತಿ. ಹಾಗಾಗಿ ನಾನಂತೂ ಟೈಮ್ ಇತ್ತಂದ್ರೆ ಮನೆ ಒರೆಸೋದು ಮಿಸ್ ಮಾಡಂಗೇನಿಲ್ಲ, ಮನೆ ಒರೆಸ್ಕೊಂಡ್ಬಿಟ್ಟಿರ್ತೇನೆ. ಜಾಸ್ತಿ ಕೆಲಸ ಬೇರೆ ಕೆಲಸ ಇದ್ದಾಗ ಮಾತ್ರ ನೋಡಿರಿ ಏನದು ಮನೆ ಒರೆಸೋದ ಬಿಡ್ತೇನೆ. ಇವತ್ತು ಮಧ್ಯಾಹ್ನಕ್ಕೆ ಜಾಸ್ತಿದೇನು ನನಗೆ ಅಡ್ಗೆ ಕೆಲಸ ಇರಲಿಲ್ಲ, ಯಾಕಂದ್ರೆ ದೋಸೆ ಹಿಟ್ಟೆಲ್ಲ ಇತ್ತು. ಹಾಗಾಗಿ ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ತಿಂದ್ರಾತು ಅಂಥೇಳಿ ನಾನು ಅಡುಗೆ ಕೆಲಸ ಏನು ಜಾಸ್ತಿ ಮಾಡಕ್ಕೆ ಹೊಂಟಿರ್ಲಿಲ್ಲ ಇವತ್ತು. ಇನ್ನೇನು ಕ್ಲೀನಿಂಗ್ ಕೆಲಸ ಅಷ್ಟೇ ಅಲ್ಲ ಅಂಥೇಳಿ ಮನೇನು ಒರೆಸ್ಕೊಂಡ್ರಾತಂಥೇಳಿ ಮನೆ ಒರೆಸ್ಕೊಳಕತ್ತೀನಿ. ಹಿಂದಿನ ಒಂದು ವಿಡಿಯೋದಲ್ಲಿ ನನಗೊಬ್ಬರು ಕಮೆಂಟ್ ಮಾಡಿದರು, ಅಕ್ಕ ಪ್ರೆಗ್ನೆನ್ಸಿದು ಟಿಪ್ಸ್ ಹೇಳ್ರಿ ಅಂಥೇಳಿ. ಪ್ರೆಗ್ನೆನ್ಸಿ ಟಿಪ್ಸ್ ಅಂದ್ರೆ ನನಗೂ ನೋಡ್ರಿ ಅಷ್ಟೊಂದೇನೋ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ನಾನು ಫಾಲೋ ಮಾಡಿದಂಥ ಒಂದಷ್ಟು ಟಿಪ್ಸ್ನ ನಾನು ನಿಮಗೆ ಹೇಳ್ತೀನಿ. ತುಂಬ ಜಾಸ್ತಿ ವೆಯ್ಟ್ ಇದ್ದೀವಿ ಅಂತಂದ್ರೆ ಕನ್ಫರ್ಮ್ ಆಗಂಗಿಲ್ಲ. ಹಾಗಾಗಿ ನಾವು ಮೊದಲ ವೆಯ್ಟ್ ಲಾಸ್ ಮಾಡಬೇಕು. ವೆಯ್ಟ್ ಲಾಸ್ ಮಾಡ್ಬೇಕಂತಂದ್ರೆ ನಾವು ಲಿಮಿಟಲ್ಲಿ ಊಟನ ಮಾಡಬೇಕು. ಮತ್ತು ಹೊರಗಡೆದು ಜಂಕ್ ಫುಡ್ ಏನು ನಾವು ಗೋಬಿ ಮಂಚೂರಿ ಆಗಿರ್ಬೋದು, ಪಾನಿಪುರಿ ಇಂಥದ್ದೆಲ್ಲನೂ ನಾವು ಅವಾಯ್ಡ್ ಮಾಡ್ಬೇಕು ನೋಡಿರಿ. ಯಾವುದನ್ನು ನಾವು ತಿನ್ನಬಾರ್ದು ಹೊರಗಡೆದ್ದು, ಮನ್ಯಾಗನ ಮಾಡ್ಕೊಂಡು ತಿನ್ನಿರಿ. ಅಂದ್ರೆ ಮನ್ಯಾಗಂದ್ರೂ ಸ್ವಲ್ಪ ಲಿಮಿಟ್ಲೇ ತಿನ್ನಬೇಕು.
ಇವಾಗ ಮನ್ಯಾಗ ತಿಂತೀವಂತೇಳಿ ಬಜ್ಜಿ ಬೋಂಡ ಎಲ್ಲ ಮಾಡ್ಕೊಂಡು ತಿನ್ನೋದಲ್ಲ. ಇವಾಗ ನಾವು ಮಾಮೂಲಿಯಾಗಿ ಒಂದು ಮೂರು ಚಪಾತಿ ತಿನ್ನತ್ತೇವಂತಂದ್ರೆ ಎರಡು ಚಪಾತಿ ತಿನ್ನಬೇಕು. ಹಿಂಗೆ ಏನೇ ತಿಂದ್ರೂ ಸ್ವಲ್ಪ ಕಡಿಮೆ ಊಟ ಮಾಡಿ ನಾವು ವಾಕಿಂಗು ಯೋಗ ಎಲ್ಲ ಮಾಡಿದ್ದೀವಿ ಅಂತಂದ್ರೆ ಆರಾಮಾಗಿ ನಾವು ವೆಯ್ಟ್ ಲಾಸ್ ಮಾಡ್ಬೋದು. ಮೊದಲ ಇದು ನೋಡಿರಿ, ನಾವೆಲ್ಲೇ ಟ್ರೀಟ್ಮೆಂಟ್ ತೊಗೊಳಕ್ಕೆ ಹೋಗ್ತೀವಂತಂದ್ರೂ ನಮಗೆ ಡಾಕ್ಟ್ರ್ ಹೇಳೋದು ಅದ, ಫಸ್ಟ್ ವೆಯ್ಟ್ ಲಾಸ್ ಆಗಬೇಕು ಅಂಥೇಳಿ. ಅದೊಂದು. ಆಮೇಲೆ ಯೋಗ ಮಾಡಬೇಕು. ಯೋಗ ಮಾಡೋದ್ರಿಂದ ನೋಡಿರಿ ಭಾಳ ಅಂದ್ರೆ ಭಾಳ ಹೆಲ್ತ್ ಬೆನಿಫಿಟ್ ಅದಾವು. ಅದರೊಳಗೂ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಲಿಲ್ಲ ಅಂತಂದ್ರೆ ಫಸ್ಟು ಯೋಗ ಮಾಡಬೇಕು. ನನಗಂತೂ ಭಾಳ ಹೆಲ್ಪ್ ಆಗೈತೆ ನೋಡಿರಿ. ನಾನು ಅಲ್ಲಿ ಮೈಸೂರಾಗ ಯೋಗ ಕ್ಲಾಸಿಗೆ ಹೋಗ್ತಿದ್ನಿ. ಆಮೇಲೆ ಮನ್ಯಾಗನು ನಾನು ಯೋಗ ಮಾಡ್ತಿದ್ನಿ. ಒಂದು ತಿಂಗಳೇನೋ ಹೋದ್ನೆ ಅನಿಸ್ತತಿ ಯೋಗ ಕ್ಲಾಸಿಗೆ. ಆಮೇಲೆ ಅಲ್ಲಿ ಮಾಡಿ ಮಾಡಿ ರೂಢಿ ಆಗಿಬಿಡ್ತತ್ತಲ್ಲ ಯೋಗ, ಅದನ್ನು ನಾನು ಮನ್ಯಾಗ ಮಾಡೋಕ್ಕೆ ಸ್ಟಾರ್ಟ್ ಮಾಡೀನಿ. ಹಾಗಾಗಿ ನನಗೆ ವೆಯ್ಟ್ ಲಾಸ್ ಆಯಿತು ಮತ್ತು ಬೇಗ ಕನ್ಫರ್ಮ್ ಆಯಿತು. ವಾಕಿಂಗನ್ನು ಅಷ್ಟೇ ನಾನು ಮಿಸ್ ಮಾಡ್ತಾನೆ ಇರಲಿಲ್ಲ. ಡೈಲಿ ವಾಕಿಂಗ್ ಹೋಗ್ತೀನಿ. ಆಮೇಲೆ ಒನ್ ಅವರ್ ವಾಕಿಂಗ್ ಹೋಗ್ತಿದ್ನಿ. ವಾಕಿಂಗ್ ಅಂದ್ರೆ ಹೆಂಗೆ ಹೋಗೋದಂತಂದ್ರೆ ಇವಾಗ ನಿಧಾನಕ್ಕೆ ಫೋನಲ್ಲಿ ಮಾತಾಡಿಕೊಂಡು ಹಾಗೆಲ್ಲ ಹೋಗೋಂಗಿಲ್ಲ, ಅಗದಿ ಫಾಸ್ಟಾಗೆ ವಾಕ್ ಮಾಡ್ಬೇಕು ನೋಡಿರಿ. ಹಂಗೆ ಅಂದ್ರೆ ಮೈಯಾಗ ಬೆವರು ಬರಬೇಕು, ಹಂಗೆ ವಾಕಿಂಗ್ ಮಾಡಬೇಕು. ಅದೇ ರೀತಿ ನಾನು ಒನ್ ಅವರ್ ದಿನ ಫೈವ್ ಟು ಸಿಕ್ಸ್ ಹೋಗ್ತಿದ್ನಿ ವಾಕಿಂಗ. ಹಂಗೆ ವಾಕಿಂಗ್ ಮಾಡಿ ಮತ್ತು ಶಟಲ್ ಕಾಕ್ ಎಲ್ಲ ಆಡ್ತಿದ್ದೀವಿ ನಾವು. ಹೀಗಾಗಿ ನಾನು ವೆಯ್ಟ್ ಲಾಸ್ ಮಾಡೀನಿ. ಇದು ನೋಡಿರಿ, ಮೇಯ್ನ ಯೋಗ ಮಾಡಬೇಕು ಮತ್ತು ಹೆಲ್ದಿ ಫುಡ್ನ ತಿನ್ನಬೇಕು. ಆದಷ್ಟು ಫ್ರೂಟ್ಸು ವೆಜಿಟೇಬಲ್ಸು ಇಂಥದ್ದೆಲ್ಲ ಜಾಸ್ತಿ ತಿನ್ನಬೇಕು. ಇದು ನೋಡಿರಿ, ನಾನು ಏನದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗೋಕ್ಕೂ ಮುಂಚೆ ಒಂದಷ್ಟು ಫಾಲೋ ಮಾಡಿದ್ದು ಟಿಪ್ ಅಂದ್ರೆ ಇವ. ಅಷ್ಟೊಂದೇನು ಮತ್ತೆ ಜಾಸ್ತಿ ಏನು ಮಾಡೋಕೆ ಹೋಗಲಿಲ್ಲ, ಯಾಕಂದ್ರೆ ಟ್ರೀಟ್ಮೆಂಟ್ ತೊಗೋತಾ ಇದ್ನಿ, ಅವರು ನನಗೆ ಮೆಡಿಸಿನ್ನ ಕೊಡ್ತಿದ್ರು. ಅದ್ರ ತಕ್ಕಂಗೆ ಅವ್ರು ನನಗೆ ವೆಯ್ಟ್ ಲಾಸ್ ಮಾಡಿ ಬರ್ರಿ ಅಂತ ಅದು ಒಂದೇ ಹೇಳಿದರು. ನನಗೆ ಇನ್ನೇನು ಅವ್ರು ಬೇರೆ ಯೋಗ ಮಾಡಿರಿ, ಅದು ಮಾಡಿರಿ, ಇದು ಮಾಡಿರಿ ಏನೂ ಹೇಳಿರಲಿಲ್ಲ. ನಾನು ಯೋಗ ಮಾಡೋಕ್ಕೆ ಶುರು ಮಾಡಿದ್ನಿ ಅಷ್ಟೆ. ಎಲ್ಲ ಕೂಡ ನೋಡಿರಿ, ಈ ಕಡೆ ಮೆಡಿಸಿನ್ನು ಮತ್ತು ಈ ಕಡೆ ಯೋಗ ಮಾಡಿದ್ದು, ನಾನು ವೆಯ್ಟ್ ಲಾಸ್ ಮಾಡಿದ್ದು ಎಲ್ಲ ಸೇರಿ ನನಗೆ ಬೇಗ ಕನ್ಫರ್ಮ್ ಆಯಿತು ಅಂತ ಹೇಳ್ಬೋದು. ನೀವು ಮನ್ಯಾಗ ನೋಡಿರಿ ಒಂದಷ್ಟು ಟಿಪ್ಗಳನ್ನ ಫಾಲೋ ಮಾಡಿರಿ, ಆಗ್ಬೋದು. ಯೋಗ ಮಾಡಿರಿ, ಕನ್ಫರ್ಮಾಗಿ ಆಗ್ತತಿ. ಅದನ್ನು ಬಿಟ್ಟು ಇನ್ನೇನಿಲ್ಲ ನೋಡಿರಿ. ಒಂದು ಒಳ್ಳೆ ಡಾಕ್ಟ್ರ್ ಹತ್ರ ಹೋಗಿ ಟ್ರೀಟ್ಮೆಂಟ್ ತೊಗೊಳ್ರಿ. ಅವರ ನಮ್ಮ ಬಾಡಿಗೆ ತಕ್ಕಂಗೆ ನಮಗೆ ಮೆಡಿಸಿನ್ ಕೊಡ್ತಾರೆ. ಸುಮಾರು ಜನ ನಾನು ಡೆಲಿವರಿ ಸ್ಟೋರಿ ಹಾಕಿದಾಗ ಭಾಳಷ್ಟು ಮಂದಿ ನನಗೆ ಎಷ್ಟಂದ್ರೆ ಸುಮಾರು ಒಂದು ನಾನ್ನೂರು ಜನ ನನಗೆ ಕಮೆಂಟ್ ಮಾಡಿದರು. ಏನಂತಂದ್ರೆ, ಅಕ್ಕ ನಿಮ್ಗೆ ಯಾವುದೋ ಟ್ಯಾಬ್ಲೆಟ್ ಬರೆದು ಕೊಟ್ಟಾರಲ್ಲ ಡಾಕ್ಟರು, ಆ ಟ್ಯಾಬ್ಲೆಟ್ನ ನಮಗೂ ಹೇಳ್ರಿ, ನಾವು ತೊಗೊಳ್ತೀವಿ ಅಂತೇಳಿ. ಹಂಗೆ ಹೇಳಕ್ಕೆ ಬರೋಂಗಿಲ್ಲ, ಯಾಕಂತಂದ್ರೆ ಇವಾಗ ನನ್ನ ಬಾಡಿಗೆ ಯಾವ ಥರ ಮೆಡಿಸಿನ್ ಬೇಕಲ್ಲ ಆ ಥರ ಡಾಕ್ಟರ್ ಕೊಡ್ತಾರೋ. ನಿಮಗೇನು ಪ್ರಾಬ್ಲಮ್ ಐತಿ ಏನು ಅನ್ನೋದನ್ನು ಚೆಕ್ ಮಾಡಿ ಅದ್ರ ಮೇಲೆ ಟ್ರೀಟ್ಮೆಂಟ್ ಕೊಡ್ತಾರೋ. ಒಂದಷ್ಟು ಜನ ಅಂತೂ ಅರ್ಥ ಮಾಡ್ಕೊಂಡ್ರು ನಾನು ಹೇಳಿದ ತಕ್ಷಣ. ಆದ್ರೆ ಇನ್ನೊಂದಷ್ಟು ಜನ ಮಂದಿ ಹೆಂಗಂದ್ರೆ, ನೀವು ಮೆಡಿಸಿನ್ನು ಹೇಳಂಗಿಲ್ಲ, ಆಮೇಲೆ ಡಾಕ್ಟರ್ದು ಡೀಟೇಲ್ಸು ಕೊಡೋಂಗಿಲ್ಲ, ಹಿಂಗಿದ್ರೆ ಯಾಕ್ರಿ ವಿಡಿಯೋ ಮಾಡ್ತೀರಿ ಅಂತೆಲ್ಲ ಕಮೆಂಟ್ ಮಾಡಿದರು ನನಗೆ. ಇರ್ಲಿ ಅಕ್ಕ, ಪಾಪ ಅವರು ಯಾವ ಬೇಜಾರಲ್ಲಿದ್ದರೋ ಏನೋ ಗೊತ್ತಿಲ್ಲ, ಮಕ್ಕಳು ಆಗಿಲ್ಲ ಅಂತಂದವ್ರಿಗೆ ಹಿಂಗೆ ತಲೆಯಾಗ ಏನೇನೋ ಓಡಾತಿರ್ತತಿ. ಅವರು ಕೇಳಿದ ತಕ್ಷಣ ನಾನು ಕೊಡೋಕ್ಕಾಗಲಿಲ್ಲ, ಯಾಕಂದ್ರೆ ನಾನು ಸುಮಾರು ಒಂದು ಐದು ವರ್ಷದಿಂದ ನಾನು ಮೆಡಿಸಿನ್ನ ತೊಗೊಂಡಿದ್ದು.
ಅದನ್ನು ಇಲ್ಲಿವರೆಗೂ ನಾನು ನೆನ್ಪಿಟ್ಕೊಂಡಿಲ್ಲ, ಯಾಕಂದ್ರೆ ಮುಂದೆ ಯೂಟ್ಯೂಬ್ ಮಾಡ್ತಾನೆ ಅನ್ನೋದು ನನಗೂ ಗೊತ್ತಿರಲಿಲ್ಲ. ಮಾಡ್ತಾನೆ ಅನ್ನೋದೇನಾದರೂ ಗೊತ್ತಿತ್ತಂದ್ರೆ ನಾನು ಪ್ರತಿಯೊಂದೂ ಎಲ್ಲ ಕಾಯ್ದು ಇಟ್ಕೊಳ್ತಿದ್ನಿ, ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊಳ್ತೀನಿ. ಆದರೆ ಐದು ವರ್ಷದಿಂದ ನನಗೆ ಗೊತ್ತಿರಲಿಲ್ಲ ಯೂಟ್ಯೂಬ್ನ ಶುರು ಮಾಡ್ತೀನಿ ಅನ್ನೋದು ನಾನು. ಹಾಗಾಗಿ ಎಲ್ಲನೂ ನಾನು ಇಟ್ಟನಿ ಒಂದು ಕಡೆ, ಆದ್ರೆ ಎಲ್ಲಿ ಇಟ್ಟನ ಅನ್ನೋದು ಗೊತ್ತಿಲ್ಲ, ನೆನಪಿಲ್ಲ ಅಷ್ಟೇ. ಯಾವುದನ್ನು ನಾನು ಒಂದು ಪೇಪರ್ ಕೂಡ ನಾನು ಬಿಸಾಕಿಲ್ಲ, ನಮ್ಮ ಊರಾಗ ಇಟ್ಟು ಬಂದೀನಿ. ಅಕಸ್ಮಾತ್ ಏನಾದರೂ ನಾನು ನೆಕ್ಸ್ಟ್ ಟೈಮ್ ಊರಿಗೆ ಹೋದಾಗ ಸಿಕ್ಕು ಅಂತಂದ್ರೆ ನಾನು ಶೇರ್ ಮಾಡ್ತೀನಿ. ಆದ್ರೆ ಅದೇ ಮೆಡಿಸಿನ್ನ ನೀವು ತೊಗೋಬೇಕು ಅಂತೇನಿಲ್ಲ, ನಿಮ್ಮ ಡಾಕ್ಟ್ರು ಯಾವುದನ್ನು ನಿಮಗೆ ಹೇಳ್ತಾರಲ್ಲ ಅವನ್ನ ತೊಗೊಳ್ರಿ. ಇವಾಗ ನನಗೆ ಟ್ಯೂಬ್ ಬ್ಲಾಕ್ ಇತ್ತು ಅಂತೇಳಿ ಅದ್ರ ಮೇಲೆ ನನಗೆ ಟ್ರೀಟ್ಮೆಂಟ್ ಕೊಟ್ಟರು. ನಿಮಗೆ ಯಾವ ಪ್ರಾಬ್ಲಮ್ ಐತೆ ಅನ್ನೋದನ್ನು ಚೆಕ್ ಮಾಡಿ ಅವರು ನಿಮಗೆ ಟ್ರೀಟ್ಮೆಂಟ್ನ ಕೊಡ್ತಾರೆ. ಹಾಗಾಗಿ ನನಗೆ ಭಾಳ ಮಂದಿ ಕಮೆಂಟ್ ಮಾಡಕತ್ತೀರಿ, ಪ್ಲೀಸ್ ಆ ರೀತಿ ಎಲ್ಲ ಕಮೆಂಟ್ ಮಾಡೋಕೆ ಹೋಗಬೇಡ್ರಿ. ಯಾಕಂದ್ರೆ ಒಬ್ಬರ ಥರ ಒಬ್ರದ್ದು ಬಾಡಿ ಇರಂಗಿಲ್ಲ. ಎಲ್ಲರೂ ಒಂದೇ ಥರ ಮೆಡಿಸಿನ್ ತೊಗೊಳೋದಾಗಿದ್ರೆ ಎಷ್ಟು ಮಂದಿ ಇವಾಗ ಡಾಕ್ಟ್ರ್ ಹತ್ರ ಹೋಗ್ತಾನೆ ಇರಲಿಲ್ಲ. ಎಲ್ಲರೂ ಈ ರೀತಿ ಯಾರು ಟ್ರೀಟ್ಮೆಂಟ್ ತೊಗೊಂಡಿರ್ತಾರಲ್ಲ ಅವ್ರ ಹತ್ರ ಕೇಳಿಕೊಂಡು ಮೆಡಿಸಿನ್ನ ತೊಗೋತಿದ್ರು. ಆದ್ರೆ ಆ ರೀತಿ ಮಾಡೋದು ತಪ್ಪು. ಹಾಗಾಗಿ ನಾನು ಯಾವುದೇ ಥರ ಮೆಡಿಸಿನ್ ಆಗಲಿ ಶೇರ್ ಮಾಡ್ಕೊಳಕ್ಕಾಗವತ್ತು. ಮತ್ತು ಡಾಕ್ಟ್ರದ್ದು ಡೀಟೇಲ್ಸ್ನ ಹೇಳ್ರಿ ಅಂತ ಹೇಳ್ತಾರೆ. ಡಾಕ್ಟ್ರನ್ನ ಇಲ್ಲ, ನಾನು ಏನು ಹೇಳಿ, ಎಷ್ಟು ಸಾರಿ ನಾನು ರಿಪ್ಲೈ ಮಾಡಿರೋನು. ಮತ್ತು ಹೊಳ್ಳೆ ಹೊಳ್ಳೆ ಹೊಳ್ಳೊಳ್ಳೆ ನೋಡಿರಿ, ನಾನು ಅಕ್ಕ ಒಂದು ಎರಡು ತಿಂಗಳಾಯ್ತು ಇವಾಗ ಆ ವಿಡಿಯೋ ಹಾಕಿ, ಇಲ್ಲಿವರೆಗೂ ನನಗಿನ್ನ ಕಮೆಂಟ್ ಮಾಡತ್ತಾರ ಮಂದಿ. ಡಾಕ್ಟರ್ ಏನಾದರೂ ಇದ್ದಿದ್ರಂದ್ರೆ ನಾನು ಅಲ್ಲೇ ಹೋಗಿ ವಿಡಿಯೋ ಮಾಡ್ಕೊಂಡು ಬಂದು ನಿಮಗೆ ಶೇರ್ ಮಾಡ್ತೀನಿ. ಆದ್ರೆ ಡಾಕ್ಟ್ರ್ ಇಲ್ಲ. ಅದೇ ಡಾಕ್ಟ್ರ್ ಇದ್ದಿರಂದ್ರೆ ನಾನು ಯಾಕೆ ಇವಾಗ ಇಲ್ಲಿವರೆಗೂ ವೇಟ್ ಮಾಡ್ತಿದ್ನಿ. ಇವಾಗ ಸಾನ್ವಿ ಆದಮೇಲೆ ನಾನು ನೆಕ್ಸ್ಟ್ ಟ್ರೀಟ್ಮೆಂಟ್ನ ತೊಗೊಳ್ತಿದ್ನಿ ಮತ್ತು ಅಲ್ಲೇ ಹೋಗಿ. ಆದ್ರೆ ಡಾಕ್ಟ್ರ್ ಇಲ್ಲ ನೋಡಿರಿ. ಬೇರೆ ಕಡೆ ಇವಾಗ ನಾನು ಹೇಳ್ಬೋದು, ಅಂದ್ರೆ ಬೇರೆದವರು ತೊಗೊಂಡಿರೋರು ಅದಾರ ನಮ್ಮೂರಾಗ ಟ್ರೀಟ್ಮೆಂಟ್ ತೊಗೊಂಡಿರೋರು, ಅವ್ರದ್ದು ಅವ್ರು ತೊಗೊಂಡಿರುವಂಥ ಡಾಕ್ಟ್ರದ್ದು ನಾನು ಡೀಟೇಲ್ಸ್ ಕೊಡ್ಬೋದು. ಆದ್ರೆ ನಾನು ತೊಗೊಂಡು ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದು ಡಾಕ್ಟ್ರದ್ದು ನಂಬರ್ ಕೊಟ್ರೆ ನನಗೇನೋ ಒಂಥರ ಸಮಾಧಾನ ಇರ್ತೈತಿ. ಇವಾಗ ಅವ್ರದ್ದು ಅವ್ರಿಗೆ ಬಿಟ್ಟಿದ್ದು, ಹಾಗಾಗಿ ನಾನು ಯಾವುದೇ ಥರ ನಂಬರ್ನ ನನಗೆ ಶೇರ್ ಮಾಡ್ಕೊಳಕ್ಕಾಗವತ್ತು. ಇಷ್ಟ ನೋಡಿರಿ ಮೇಯ್ನ ಟಿಪ್ಸ್ ಹೇಳ್ರಿ ಅಂತ ಹೇಳಿದ್ರಿ. ಯೋಗ ಮಾಡಿರಿ, ಒಳ್ಳೆ ಹೆಲ್ದಿ ಫುಡ್ನ ತಿನ್ನಿರಿ, ಒಳ್ಳೆ ಡಾಕ್ಟ್ರಿಗೆ ತೋರಿಸ್ರಿ. ಮಕ್ಕಳಾಗಿಲ್ಲ ಅಂದ್ರೆ ಹಾಕವು ಮ ತಲೆಗಿರೋದ ಚಿಂತೆ ಬಿಡ್ರಿ, ನಮಗಿನ್ನ ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅನ್ನೋದನ್ನು ತಲೆಗಿಂದ ಚಿಂತೆ ಬಿಡ್ರಿ. ಆವಾಗ ನಮ್ಮ ಮಕ್ಳಾಕ್ಕವು. ನಾವು ಅದನ್ನು ತಲೆಯೊಳಗೆ ಇಟ್ಕೊಂಡು ನಾವು ಎಷ್ಟೆಲ್ಲ ಟ್ರೀಟ್ಮೆಂಟ್ ತೊಗೊಂಡ್ರೂ ಅದು ಯೂಸ್ ಆಗಂಗಿಲ್ಲ. ನನಗೆ ಹೇಳಿರುವಂಥದ್ದು ಇದು ನೋಡಿರಿ ಡಾಕ್ಟ್ರು. ಮೈಂಡ್ ಒಳಗೆ ನಾವು ಯಾವಾಗಲೂ ನಮಗೆ ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅನ್ಕೊತ ಕುಂತೀವಿ ಅಂತಂದ್ರೆ ಅದು ನಮಗೆ ಆಗಂಗೇನೇ ಇಲ್ಲ. ನಾವು ಆರಾಮಾಗಿ ಹಾಕಾವು ಇಂದಲ್ಲ ನಾಳೆ ಆಗ್ತಾವು ಅಂತೇಳಿ ಆರಾಮಾಗಿ ಲೈಫ್ನ ಎಂಜಾಯ್ ಮಾಡಿದ್ದೀವಿ ಅಂತಂದ್ರೆ ಒಂದಲ್ಲ ಒಂದು ದಿವಸ ಕೊಡೋಂಗಿದ್ರೆ ದೇವ್ರು ಹೆಂಗಾದರೂ ಕೊಡ್ತಾನೋ. ಇಷ್ಟ ನೋಡಿರಿ ನಾನು ಫಾಲೋ ಮಾಡಿದ್ದು, ನೀವು ಫಾಲೋ ಮಾಡಿರಿ. ಯಾರಿಗೆಲ್ಲ ಮಕ್ಕಳಾಗಿಲ್ಲ ಅವ್ರಿಗೆಲ್ಲ ಮಕ್ಕಳಾಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಬರ್ರಿ ಈಗ ಹಿಂಗೆ ಈ ವ್ಲಾಗ್ನ ನಾನು ಹಂಗೆ ಕಂಟಿನ್ಯೂ ಮಾಡ್ತೀನಿ. ಸಂಜೆ ಮುಂದೆ ನೋಡಿರಿ ಹಂಗೆ ತರಕಾರಿ ತೊಗೊಂಡು ಬಂದಿದ್ದು ನಾನು. ಇದು ಸಂಡೇ ಸಂಡೇ ದಿವಸ ತರಕಾರಿ ಎಲ್ಲ ತೊಗೊಂಡು ಬಂದು ಎಲ್ಲನೂ ಎತ್ತಿಟ್ಕೊಳಕತ್ತೀನಿ. ನಾನು ಒಂದು ವಾರಕ್ಕಾಗುವಷ್ಟು ತರಕಾರಿನ ಒಂದೇ ಸರಿ ತೊಗೊಂಡು ಬಂದುಬಿಟ್ನಿ. ಇಲ್ಲಿ ನಮ್ಮ ಮನೆ ಹತ್ರ ಸ್ವಲ್ಪ ಕಾಸ್ಟ್ಲಿ ತರಕಾರಿ, ಹಾಗಾಗಿ ಇಲ್ಲಿ ನಮ್ಮ ಮನೆ ಹತ್ರ ಒಂದು ಬಳ್ಳಾಳಿ ಅಂತ ಐತಿ, ಅಲ್ಲಿ ಸಂಡೇಗೆ ಒಂದು ಸರಿ ಸಂತೆ ಆಗ್ತತಿ. ಆ ಸಂತೆ ಒಳಗೆ ನೋಡಿರಿ ಸ್ವಲ್ಪ ಜಾಸ್ತಿನೇ ಈರುಳ್ಳಿ ತೊಗೊಂಡು ಬಂದೆ ನಾನು. ಒಂದು ಹದಿನೈದು ದಿವಸ ಆಗ್ತಾವೆ ನಮಗೆ ಈರುಳ್ಳಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ತೊಗೊಂಡು ಬನ್ನಿ, ಆಮೇಲೆ ಟೊಮೆಟೊನೂ ಜಾಸ್ತಿ ತೊಗೊಂಡು ಒಂದೆರಡು ಕೆ ಜಿ.
ಉಳ್ಕಿದ ತರಕಾರಿ ಎಲ್ಲ ನೋಡಿರಿ ಒಂದು ವಾರಕ್ಕಾಗುವಷ್ಟು ತೊಗೊಂಡು ಬನ್ನಿ. ಮತ್ತು ಹಣ್ಣನ್ನು ಅಷ್ಟೇ ಸ್ವಲ್ಪ ಜಾಸ್ತಿ ತೊಗೊಂಡು ಬಂದೀನಿ. ಸಾನ್ವಿಗೆ ಸ್ಕೂಲ್ಗೇನು ಹಾಕಕ್ಕೆ ಬೇಕು. ಮತ್ತು ಸಾನ್ವಿ ಭಾಳ ಫ್ರೂಟ್ಸ್ ತಿಂತಾಳು, ಆಕಿಗೆ ಭಾಳ ಇಷ್ಟ ಆಗ್ತಾವೆ ಫ್ರೂಟ್ಸ್ ಎಲ್ಲ. ಮತ್ತು ನಾವು ಅಷ್ಟೇ, ನಾನು ನಮ್ಮ ಮನೆಯವರು ಹಣ್ಣುಗಳ್ನ ಜಾಸ್ತಿ ತಿಂತೇವೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಣ್ಣನ್ನು ತೊಗೊಂಡು ಬಂದಿದ್ದೀವಿ. ಎಲ್ಲ ತರಕಾರಿನೂ ನೋಡಿರಿ ಫಸ್ಟೇ ಎಲ್ಲ ನಾನು ಕ್ಲೀನಾಗೆ ತೊಳ್ಕೊಂಡು ಬಂದು ಈ ರೀತಿ ಒಂದು ಏನದು ಈ ಬೆಡ್ ಸ್ಪ್ರೆಡ್ ಇದನ್ನೇನು ಬೆಡ್ ಮೇಲೆಲ್ಲ ಹಾಕಂಗಿಲ್ಲ. ಹಂಗೆ ನಾನು ಹಿಂಗೆ ತರಕಾರಿ ಎಲ್ಲ ತೊಳೆದಿದ್ದು, ಏನಾದರೂ ಡಬ್ಬಿಗಳೆಲ್ಲ ತೊಳೆ ತೊಳೆದಿದ್ದು ಅದನ್ನು ನಾನು ಒರ್ಸಾಕಂತ ಇಟ್ಕೊಂಡ್ಬಿಟ್ಟೇನಿ. ಇದ್ರ ಮೇಲೆಲ್ಲ ತರಕಾರಿ ನೋಡಿರಿ ತೊಳ್ಕೊಂಡು ಬಂದು ಇವಾಗ ಡ್ರೈ ಆಗಕ್ಕೆ ಇಡಾಕತ್ತೀನಿ. ಡ್ರೈ ಆದಮೇಲೆ ಎಲ್ಲನೂ ಎತ್ತಿ ನಾನು ಫ್ರಿಜ್ ಒಳಗೆ ಇಟ್ಕೋತೀನಿ. ಯಾಕಂತಂದ್ರೆ ಅಲ್ಲಿ ಸಿಕ್ಕಾಪಟ್ಟೆ ಧೂಳು, ಗಾಡಿ ಎಲ್ಲ ಒ ಓಡಾಡಿರ್ತಾವೆ, ಎಷ್ಟೊಂದು ಧೂಳೆಲ್ಲ ಇತ್ತಿದ್ರ ಮೇಲೆ. ಹಂಗೆ ನನ್ನ ಫ್ರಿಜ್ ಒಳಗೆ ಇಡೋಕೆ ಯಾಕೋ ಮನ್ಸು ಬರಲಿಲ್ಲ. ಹಾಗಾಗಿ ಒಂದು ಸರಿ ಎಲ್ಲ ನಾನು ತೊಳೆದ ಇವಾಗ ಒಣಗಕ್ಕೆ ಇಡಾಕತ್ತೀನಿ. ಮತ್ತು ಇವತ್ತು ನನಗೇನಂದ್ರೆ ಪುಂಡಿ ಪಲ್ಯ ಸಿಕ್ಕಿತ್ತು. ನನಗೆ ಭಾಳ ಇಷ್ಟ ಅಂದ್ರೆ ಭಾಳ ಇಷ್ಟ ನೋಡಿರಿ, fevrate ಪುಂಡಿ ಪಲ್ಯ ನನಗೆ. ಯಾವ ತರಕಾರಿ ಇದು ಪಲ್ಯ ತಿಂದರು ಏನು ತಿಂದರು ನನಗೆ ಅಷ್ಟು ಇಷ್ಟ ಆಗಂಗಿಲ್ಲ. ಪುಂಡಿ ಪಲ್ಯ ಮಾತ್ರ ನನಗೆ ಭಾಳ ಸೇರ್ತತಿ. ಸುಮಾರು ದಿವಸ ಆಗಿಬಿಟ್ಟಿತ್ತು ನಾನು ಪುಂಡಿ ಪಲ್ಯನ ತಿಂದು. ನಮ್ಮ ಊರಿಗೆ ಹೋದಾಗೆಲ್ಲ ನಾನು ಅಂದ್ಕೊಂಡು ಹೋಗ್ತೀನಿ ಇಲ್ಲಿಂದ, ಅದ್ರಲ್ಲಿ ಹೋದ್ಮೇಲೆ ನನಗೆ ನೆನಪಾಗ್ತಿರ್ಲಿಲ್ಲ ಪುಂಡಿ ಪಲ್ಯ ಮಾಡಿಸ್ಕೊಂಡು ತಿಂದು ಬರ್ಬೇಕಂತೇಳಿ. ಈ ಕಡೆ ಸೊಪ್ಪು ಸಿಗ್ತತೋ ಇಲ್ಲೋ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಆದ್ರೆ ಈ ಸಂಡೇ ನೋಡಿರಿ ಅಲ್ಲಿ ಸಂತಿಗೆ ಹೋದಾಗ ನನಗೆ ಪುಂಡಿ ಪಲ್ಯ ಸಿಕ್ತು. ನನಗಂತೂ ಎಷ್ಟು ಖುಷಿ ಆಯ್ತಂದ್ರೆ ಒಂದು ಎರಡು ಕಟ್ಟು ತೊಗೊಂಡು ಬನ್ಯಾನ. ತೊಗೊಂಡು ಬಂದು ನಾಳೆ ಬೆಳಿಗ್ಗೆ ಮಾಡ್ಬೇಕಂತನ್ನಿ ಪುಂಡಿ ಪಲ್ಯ. ಆದ್ರೆ ನನಗೆ ನಾಳೆ ಬೆಳಗ್ಗಿನವರೆಗೂ ತಡ್ಕೊಳಕ್ಕಾಗತ್ತಿರಲಿಲ್ಲ. ಹಾಗಾಗಿ ಇವತ್ತು ರಾತ್ರಿ ನಾನು ಮಾಡಿರಾತಂತೇಳಿ ಪುಂಡಿ ಪಲ್ಯ ಮತ್ತು ರೊಟ್ಟಿ ಮಾಡಾಕತ್ತಿದ್ದು ನಾನು. ಹಾಗಾಗಿ ಸೊಪ್ಪು ಎಷ್ಟು ಬೇಕಲ್ಲ ಅಷ್ಟು ಸೊಪ್ಪನ್ನು ನಾನು ಬಿಡಿಸ್ಕೊಂಡು ಇವಾಗ ಸದ್ಯಕ್ಕೆ ಪಲ್ಯ ಮಾಡೋಕೆ. ಉಳ್ಕಿದ ಸೊಪ್ಪೆಲ್ಲ ನಮ್ಮ ಮನೆಯವ್ರಿಗೆ ಬಿಡಿಸ್ರಿ ಅಂತೇಳಿ ಕೊಟ್ನಿ. ಆಮೇಲೆ ಹಸಿ ಬಟಾಣಿ, ಅವರೆಕಾಳು ಎಲ್ಲನೂ ತೊಗೊಂಡು ಬಂದಿದ್ನಿ. ಅವನ್ನ ನಮ್ಮ ಮನೆಯವರು ಬಿಡಿಸ್ಕೊಡ್ತೀನಿ ಅಂತೇಳಿ ಅವರ ಬಿಡಿಸ್ಕೊತ ಕುಂತಿದ್ರು ನೋಡಿರಿ. ಇವಾಗ ಸೊಪ್ಪು ಎರಡು ಕಟ್ಟು ತೊಗೊಂಡು ಬನ್ನಿ, ಮೂವತ್ತು ರೂಪಾಯಿಗೆ ಒಂದು ಕಟ್ಟು ಅಂದರು, ಆದ್ರೆ ಆಗಲಿ ಅಂಥೇಳಿ ಎರಡು ಕಟ್ಟು ತೊಗೊಂಡು ಬನ್ನಿ ನೋಡಿರಿ. ನನಗಂತೂ ಭಾಳ ಇಷ್ಟ ಇದು. ಸಣ್ಣಕ್ಕಿದ್ದಾಗಿಂದನೂ ಅಷ್ಟೇ ಪುಂಡಿ ಪಲ್ಯ ಮಾಡಿಳಂದ್ರೆ ನಮ್ಮವ್ವ ನಾನು ಮೂರು ಹೊತ್ತು ಇದನ್ನ ತಿಂತೀನಿ, ಅನ್ನದಾಗನೂ ಕಲಸ್ಕೊಂಡು ತಿಂತೀನಿ ನೋಡಿರಿ, ಅಷ್ಟು ಇಷ್ಟ ಇದು ನನಗೆ. ಇವಾಗ ಎಷ್ಟು ದಿವಸ ಆಗಿತ್ತು ನಾನು ತಿಂದ, ಇವಾಗ ತೊಗೊಂಡು ಬಂದೇನಿ. ಅಲ್ಲಿ ಪ್ರತಿ ಸಂಡೇ ಸಿಗ್ತತಂತ, ಆದ್ರೆ ನನಗೆ ಗೊತ್ತಿರಲಿಲ್ಲ ಸಿಗ್ತತ್ ಅನ್ನೋದು. ಇನ್ಮೇಲಂತೂ ಸಂಡೇಗೊಂದು ಸರಿ ಏನು ತರಕಾರಿ ತರಕ್ಕೆ ಹೋಗಲಿಲ್ಲ ಅಂದರೂ ಸರಿ ಈ ಪುಂಡಿ ಪಲ್ಯ ಮಾತ್ರ ತರಕ್ಕೆ ನಾನಂತೂ ಸಂತಿಗೆ ಹೋಗೇ ಹೋಗ್ತೀನಿ. ಅಷ್ಟು ಇಷ್ಟ ನೋಡಿರಿ ಇದು ನನಗೆ. ತಿಂದಿರೋರಿಗೆ ಗೊತ್ತಿರ್ತೈತಿ ಇದ್ರ ಟೇಸ್ಟ್ ಅನ್ ಏನು ಅನ್ನೋದು. ಈ ಕಡೆ ಮಂದಿ ಯಾವ ಥರ ಇದ್ರ ರೆಸಿಪಿ ಮಾಡ್ತಾರೋ ಗೊತ್ತಿಲ್ಲ, ಆದ್ರೆ ನಮ್ಮ ಕಡೆ ಮಾತ್ರ ನಾವು ಇದನ್ನು ಪಲ್ಯ ಮಾಡ್ತೀವಿ. ಅದನ್ನು ಹೆಂಗೆ ಮಾಡ್ತೀವಿ ಅಂಥೇಳಿ ನಾನು ಶೇರ್ ಮಾಡ್ಕೋತೀನಿ ಇವತ್ತಿನ ವಿಡಿಯೋದಲ್ಲಿ. ಇವಾಗೆಲ್ಲನೂ ಸೊಪ್ಪೆಲ್ಲ ನಾನು ಎಷ್ಟು ಬೇಕಲ್ಲ ಅಷ್ಟೇ ಬಿಡಿಸಿ ಇಟ್ಕೊಂಡು ಉಳ್ಕಿದ್ದೆಲ್ಲ ನಮ್ಮ ಮನೆಯವ್ರು ಬಿಡ್ಸಾಕತ್ತಾರು. ಹಂಗೆ ನಾನು ಇನ್ನು ಅಡುಗೆ ಮಾಡ್ತೇನೆ, ಲೇಟ್ ಆಗ್ತತೆ ಅಂತೇಳಿ ಹೋದ್ನಿ. ಅವ್ರು ಬಟಾಣಿ ಮತ್ತು ಅವ್ರಿಗೆ ಕಾಳು ಎರಡು ತೊಗೊಂಡು ಬಂದಿನಲ್ಲ, ಅವನ್ನ ಬಿಡಿಸ್ತೇವೆ ಅಂಥೇಳಿ ಬಿಡ್ಸಾಕತ್ತಾರ ನೋಡ್ರಿ ಸಾನ್ವಿ ಮತ್ತು ನಮ್ಮ ಮನೆಯವರು. ಇನ್ನು ರೊಟ್ಟಿ ಮಾಡಿ ನಾನು ಪುಂಡಿ ಪಲ್ಯನ ಮಾಡಬೇಕು.
ಪುಂಡಿ ಪಲ್ಯನ ಎಲ್ಲ ಸೋಸಿ ಇದನ್ನು ಚಂದಾಗ ನೀರೊಳಗೆ ತೊಳ್ಕೊಬೇಕು. ತೊಳ್ಕೊಂಡು ಪಾತ್ರೆ ಒಳಗಾದರೂ ಬೇಯಿಸ್ಕೋಬೋದು, ನಾವು ಕುಕ್ಕರ್ ಒಳಗಾದರೂ ಬೇಯಿಸ್ಕೋಬೋದು. ಪಾತ್ರೆ ಒಳಗಾದ್ರೆ ಸ್ವಲ್ಪ ಲೇಟ್ ಆಗ್ತತಿ ಇದು ಬೇಯಕ್ಕೆ. ಹಾಗಾಗಿ ನಾನು ಇದನ್ನು ಕುಕ್ಕರ್ ಒಳಗೆ ಬೇಯ್ಸಕ್ಕೆ ಇಟ್ಕೊಳಕತ್ತಿದ್ನಿ. ಕುಕ್ಕರ್ ಒಳಗೆ ಹಾಕಿ ನಾವು ಒಂದು ಸ್ವಲ್ಪ ಮುಳುಗುವಷ್ಟು ನೀರು ಹಾಕಿ ಒಂದು ಮೂರು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು ನೋಡಿರಿ. ಇದು ಅಗದಿ ಮಸ್ತಾಗ ಬೆಂದು ಬಿಡ್ತತಿ. ನಾನು ಕುಗ್ಸಕ್ಕೆ ಇಡುವಾಗೆಲ್ಲ ವಿಡಿಯೋನ ಮಾಡಿರಲಿಲ್ಲ, ಹಾಗಾಗಿ ಇವಾಗ ಕೂಗಿದಾದ್ಮೇಲೆ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೇನೆ ನೋಡಿರಿ. ಒಂದು ಎರಡು ವಿಷಲ್ ಕೂಗಿಸ್ಕೊಂಡೆ ನಾನು ಇದನ್ನು ದೊಡ್ಡ ಕುಕ್ಕರಲ್ಲಿ. ಸಣ್ಣ ಕುಕ್ಕರಲ್ಲಾದ್ರೆ ನೀವು ಒಂದು ಮೂರು ವಿಷಲ್ ಕೂಗಿಸ್ಕೊಳ್ರಿ. ಎರಡು ವಿಷಲ್ ಕೂಗಿಸ್ಕೊಂಡು ಇವಾಗ ನೋಡಿರಿ ಚಂದಾಗ ಎಲ್ಲ ಸೊಪ್ಪು ಬೆಂದತಿ. ಅದನ್ನು ಇವಾಗ ನಾನು ಒಂದು ಪಾತ್ರೆಗೆ ಎಲ್ಲ ಸೋಸ್ಕೊಳಕತ್ತೇನೆ ನೋಡಿರಿ. ಸೋಸ್ಕೋಬೇಕು ಇದನ್ನೆಲ್ಲನೂ. ಅಂದ್ರೆ ಪೂರಾ ಡ್ರೈ ಆಗಬೇಕಂತ ಏನಿಲ್ಲ, ಒಂದು ಸ್ವಲ್ಪ ನೀರಿನ ಅಂಶ ಇದ್ದರೂ ಸಾಕು. ಆ ರೀತಿ ನಾವು ಇದನ್ನು ಸೋಸ್ಕೋಬೇಕು. ಸೋಸ್ಕೊಂಡು ನಾನು ಬಾಳ್ಗಿಗೆ ಹಾಕ್ಕೊಳಕತ್ತೇನೆ ನೋಡಿರಿ. ಜಾಸ್ತಿ ಸೊಪ್ಪು ಇರ್ತೈತಿ, ಆದ್ರೆ ನಾವು ಇದನ್ನು ಕುದಿಸಿದು ಅಂತಂದ್ರೆ ಒಂದು ಈಟ ಆಗಿಬಿಡ್ತೈತೆ ನೋಡಿರಿ. ಇದು ನಾನು ಒಂದು ಕಟ್ಟಷ್ಟು ತೊಗೊಂಡಿದ್ನಿ, ಅದು ಬೆಂದಾದ್ಮೇಲೆ ನೋಡಿರಿ ಇಷ್ಟ ಇಷ್ಟ ಆಗೈತಿ. ಇವಾಗ ಬಾಳ್ಗಿಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಣ್ಣನ್ ರವೆ ಹಾಕ್ಕೊಳತ್ತೇನೆ ನೋಡಿರಿ. ನಾನು ಒಂದು ಅರ್ಧ ಕಪ್ಗಿಂತ ಕಡಿಮೆ ಸಣ್ಣನ್ ರವೆ ಹಾಕ್ಕೊಂಡೇನಿ. ಇಲ್ಲಾಂದ್ರೆ ಜೋಳದ ನುಚ್ಚು ಬರ್ತೈತಿ, ಅದನ್ನು ನಾನು ಹಾಕ್ಕೋಬೋದು. ಹಾಕ್ಕೊಂಡು ಇವಾಗ ಅದಕ್ಕೆ ಒಂದು ಅರ್ಧ ಚಮಚ ಜೀರಿಗೆ ಹಾಕ್ಕೊಂಡೇನಿ, ಒಂದು ಅರ್ಧ ಚಮಚ ಅರಿಶಿನ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೇನೆ ನೋಡಿರಿ. ಆಮೇಲೆ ಒಂದು ಗಡ್ಡೆಯಷ್ಟು ಜಜ್ಜಿರೋದು ಬೆಳ್ಳುಳ್ಳಿ ಹಾಕ್ಬೇಕು ಇದಕ್ಕೆ ನೋಡಿರಿ. ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡೇನಿ. ಇಷ್ಟು ಹಾಕ್ಕೊಂಡು ಮೇಲ್ಗಡೆ ಒಂಚೂರೇ ಎಣ್ಣೆ ಬಿಡ್ಬೇಕು ಇದಕ್ಕೆ. ಇಷ್ಟ ನೋಡಿರಿ. ಇದಕ್ಕೆ ಬೇಕಾದ್ರೆ ಹಸಿಮೆಣ್ಸಿನ್ಕಾಯಿ ಶೇಂಗಾ ಕಾಳು ಹಾಕಿ ಮಾಡೋರೆಲ್ಲ ಮಾಡ್ಕೋತಾರೆ. ಆದ್ರೆ ನನಗೆ ಶೇಂಗಾ ಕಾಳೆಲ್ಲ ಹಾಕಿರೋ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ಹಾಗಾಗಿ ನಾನೇನು ಶೇಂಗಾ ಹಾಕಿಲ್ಲ. ಲಾಸ್ಟಿಗೆ ಎಣ್ಣೆ ಹಾಕಿ ನೋಡಿರಿ. ಒಂದು ಎರಡು ನಿಮಿಷ ನಾವು ಇದನ್ನು ಮುಚ್ಚಳ ಮುಚ್ಚಬೇಕು. ಎರಡು ನಿಮಿಷ ಮುಚ್ಚಳ ಮುಚ್ಚಿ ತೆಗಿಬೇಕು. ಇವಾಗ ಇದನ್ನು ನೋಡಿರಿ ನಾವು ಚಂದಾಗ ಮಸಿಬೇಕು. ಇವಾಗ ಬ್ಯಾಳಿ ಎಲ್ಲ ಹೆಂಗೆ ಮಸಿತೇವಲ್ಲ ನೋಡಿರಿ, ಆ ರೀತಿ ಇದನ್ನು ಚಂದಾಗ ಸೊಪ್ಪು ಮತ್ತು ರವೆ ಎರಡನ್ನೂ ನಾವು ಮಿಕ್ಸ್ ಮಾಡ್ಕೋಬೇಕು. ಇದು ಚಂದಾಗ ಮಿಕ್ಸ್ ಆಗ್ತತಿ ನೋಡಿರಿ ಈ ರೀತಿ. ಜೋಳದ ನುಚ್ಚು ಹಾಕಿದ್ರೆ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಇರ್ತತಿ, ಆದ್ರೆ ನನ್ನ ಹತ್ರ ಇರಲಿಲ್ಲಲ್ಲ ಜೋಳದ ನುಚ್ಚು, ಹಾಗಾಗಿ ನಾನು ರವೆ ಹಾಕ್ಕೊಂಡೇನಿ, ಸಣ್ಣನ ರವೆ. ಸಣ್ಣನ ರವೆ ಇಲ್ಲ ಅಂತಂದ್ರೆ ನೀವು ಬನ್ಸಿ ರವೆ ಇದ್ರೆ ಅದನ್ನು ಹಾಕ್ಕೋಬೋದು. ಒಂದು ಚೂರ ಚೂರು ಬೇಯಿಸಿ ನಾವೇನು ಸೋಸಿಟ್ಕೊಂಡಿದ್ದೀವಲ್ಲ ನೀರು, ಅದ್ರದ್ದು ಒಂದು ಚಮಚ ಅಷ್ಟು ನೀರು ಹಾಕ್ಕೊಂಡೇನಿ ನಾ ಇದಕ್ಕೆ. ಹಾಕಿ ಚಂದಾಗ ನೋಡ್ರಿ ಈ ರೀತಿ ನಾವು ಇದನ್ನು ಮಸ್ತೀವಿ ಅಂತಂದ್ರೆ ಪುಂಡಿ ಪಲ್ಯ ರೆಡಿ ಆಗಿಬಿಡ್ತತಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಬೇಕಂದ್ರೆ ಹಾಕ್ಕೊಳ್ರಿ. ನಾವು ತಿನ್ನುವಾಗ ಇದಕ್ಕೆ ಏನದು ಮಸಾಲೆ ಖಾರ ಇರ್ತೈತಲ್ಲ, ಆ ಮಸಾಲೆ ಖಾರನ ಹಾಕ್ಕೊಂಡು ತಿಂತೀವಿ, ಅದ್ರದ್ದು ಒಂಥರ ಟೇಸ್ಟ್ ಬೇರೆ. ಹಾಗಾಗಿ ನಾನು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಏನು ಹಾಕಕ್ಕೆ ಹೋಗಿಲ್ಲ. ಚಂದಾಗ ಮಸದಾದ್ಮೇಲೆ ಇನ್ನೊಂದು ಎರಡು ನಿಮಿಷ ನೋಡ್ರಿ ಮುಚ್ಚಳ ಮುಚ್ಚಿ ನಾನು ಇದನ್ನು ಸಣ್ಣ ಉರಿಯೊಳಗೆ ಬೇಯಿಸ್ಕೊಂಡೇನಿ. ಇವಾಗ ಪುಂಡಿ ಪಲ್ಯ ರೆಡಿ ಆಗೈತೆ ನೋಡ್ರಿ.
ನಾನು ಆಲ್ರೆಡಿ ರೊಟ್ಟಿಯನ್ನು ಮಾಡಿಟ್ಟನಿ, ಬಿಸಿ ಬಿಸಿ ರೊಟ್ಟಿ ಮಾಡಿಟ್ಟನಿ. ಇದನ್ನು ಯಾವ ರೀತಿ ನಾವು ತಿಂತವಂತೇಳಿ ತೋರಿಸ್ತೇನಂತ ಬರ್ರಿ. ಮೊದಲ ರೊಟ್ಟಿ ಇಟ್ಕೊಂಡೇನಿ ನೋಡಿರಿ. ಇದಕ್ಕೆ ಮಾಡಿಟ್ಟಿರುವಂಥ ಪುಂಡಿ ಪಲ್ಯ ಹಾಕ್ಕೊಳಕತ್ತೀನಿ. ಪುಂಡಿ ಪಲ್ಯ ಹಾಕ್ಕೊಂಡು ಮಸಾಲೆ ಖಾರ ಹಾಕ್ಕೋಬೇಕು ಇದಕ್ಕೆ, ಇಲ್ಲಂತಂದ್ರೆ ಹಣ್ಣುಗಾರನೂ ಹಾಕ್ಕೋಬೋದು. ನಮ್ಮ ಮನೆಯವರು ಮಸಾಲೆ ಖಾರ ಬೇಡ, ಹಣ್ಣುಗಾರನ ಕೊಡಂದರು. ಹಾಗಾಗಿ ಅವ್ರಿಗೆ ಏನದು ಮೆಣಸಿನ್ಕಾಯ್ದು ಹಣ್ಣು, ಮೆಣಸಿನ್ಕಾಯಿ ಹಣ್ಣಿಂದು ಖಾರ ಮಾಡಿದ್ದೀವಲ್ಲ, ಅರದ ಖಾರ ಅಂಗಡಿ ಒಳಗೆ ತೊಗೊಂಡು ಬಂದಿದ್ನಿ, ಆ ಖಾರ ಹಾಕಿ ಅವ್ರಿಗೆ ಕೊಡಕತ್ತೀನಿ ನೋಡಿರಿ. ಆಮೇಲೆ ಮ್ಯಾಲೆ ಇದಕ್ಕೆ ಒಂಚೂರು ಎಣ್ಣೆ ಹಾಕ್ಕೊಂಡು ತಿನ್ನಬೇಕು ನೋಡಿರಿ. ಹಣ್ಣುಗಾರ ಹಾಕಿ ಇದಕ್ಕೆ ಎಣ್ಣೆ ಹಾಕಕತ್ತೇನೆ ನಾನು. ಇಷ್ಟ ಎಣ್ಣೆ ಹಾಕ್ಕೊಂಡು ಇದನ್ನು ಕಲಸ್ಕೊಂಡು ತಿನ್ನಬೇಕು. ಇದಕ್ಕಿಂತ ಟೇಸ್ಟು ಮಸಾಲೆ ಖಾರ ಹಾಕ್ಕೊಂಡು ತಿಂದ್ರಂತೂ ಅಗದಿ ಮಸ್ತ್ ಇರ್ತೈತೆ ನೋಡಿರಿ. ನೋಡಿರಿ ನೋಡಾಕನ ಎಷ್ಟು ಚಂದ ಕಾಣ್ಸಕತ್ತೈತಿ, ತಿಂದ್ರಂತೂ ಅಗದಿ ಮಸ್ತ್ ಅಂದ್ರೆ ಮಸ್ತ್ ಇತ್ತು ನೋಡಿರಿ. ನನ್ನ ಫೇವ್ರೇಟ್ ಅಂತ ಹೇಳ್ಬೋದು. ನಾನು ಮಸಾಲೆ ಖಾರ ಹಾಕ್ಕೊಂಡು ತಿನ್ನಕತ್ತೇನೆ ನೋಡಿರಿ. ಎಣ್ಣೆ ಖಾರ ಆಮೇಲೆ ಪುಂಡಿ ಪಲ್ಯ ಇದನ್ನು ಚಂದಾಗ ಈ ರೀತಿ ನೋಡಿರಿ ಕಲಸ್ಕೋಬೇಕು. ಕಲಸ್ಕೊಂಡು ತಿನ್ನಬೇಕು. ಇದ್ರ ಟೇಸ್ಟ್ ಮುಂದೆ ಯಾವುದು ಟೇಸ್ಟ್ ಇಲ್ಲ ನೋಡಿರಿ, ಅಷ್ಟು ಇಷ್ಟ ನನಗಿದೆ. ಮತ್ತು ಅಷ್ಟು ಭಾರಿ ಮಸ್ತನೂ ಇತ್ತು. ಸಾನ್ವಿಯೂ ಅಷ್ಟೇ ಫಸ್ಟ್ ಟೈಮ್ ತಿಂದ್ಲು, ಆದರೂ ಅಕ್ಕಿ ಹೇಳತ್ತೇಳು ಭಾರಿ ಮಸ್ತಾಗೈತಮ್ಮ, ನಾಳೆನೂ ಇದನ್ನು ಮಾಡಿನಿ ಅಂತ ಹೇಳಕತ್ತಿದ್ಲಕ್ಕಿ. ಅಷ್ಟು ಚಲೋ ಐತೆ ನೋಡಿರಿ ಪುಂಡಿ ಪಲ್ಯ. ಇವತ್ತು ನಾನು ಊಟ ಮಾಡಿ ಮಲಗಬೇಕಾದ್ರೆ ರಾತ್ರಿ ಹನ್ನೊಂದು ಗಂಟೆ ಆಯಿತು ರೊಟ್ಟಿ ಪುಂಡಿ ಪಲ್ಯ ಮಾಡಿ ತಿನ್ಬೇಕಾದ್ರೆ. ಹಾಗೂ ತಿಂದು ನೋಡಿರಿ ಊಟ ಮಾಡಿ ಇವಾಗ ನಾವು ಮಲಗಾಕತ್ತೀವಿ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ವಿಡಿಯೋ ನಿಮಗೆಲ್ಲ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬಾಯ್.